ಅಡಿಗೆ ಮಾಡುವಾಕಿ ನೀನಮ್ಮ ಅಡಿಗೆ ಮನೆ. ನಿನ್ನ ಮನಸ್ಸಿನ ತಕ್ಕ ಬರ್ಕತ್ತೈತೇನ?
ಆಯ್ತು.
ಬರ್ಕತ್ತೆ ಆಗತ್ತ?
ಆಗುತ್ತೆ.
ದುಡ್ಡು
ದುಡ್ಡು
ಮತ್ತು ಒಂದಾಗತ್ತ, ಮತ್ತು ದುಡ್ಡು ಯಾಕಾಗೋಲ್ಲ?
ಹಿಂಗ್ ಬರ್ತೈತಿ, ಹಿಂಗ್ ಹೋಗ್ತೈತಿ.
ಹಂಗೆ ರೂಢಿ ಅವು.
ಮತ್ತು ಇಷ್ಟೊತ್ತನ ನಾ ಏನು ಹೇಳಕತ್ತೇನೆ?
ಅದನ್ನೇ ಕೇಳ್ತಾರ ಅವ್ರು.
ಅದಕ್ಕೆ ನೀನು ನನ್ನ ಬುದ್ಧಿ ನಂಬಿ ನಡೆದ್ರೆ ನಿನಗಿನ್ನೂ ಅದ್ರಾಗ ಸಾಕಷ್ಟು ಕೊಡ್ತೀನಪ್ಪ, ನಂಬಿ ನಡ್ಕೊಂಡ್ರ.
ಬಿಡ್ರಿ ಅದನ್ನ.
ಮತ್ತೆ ನಂಬಲಿಲ್ಲ ಇಷ್ಟು ಕಳ್ಕೊಂತಿ, ಹೆಂಡ್ರ ಮಕ್ಕಳ ಕೈ ಬೋಕಿ ಕೊಡ್ತಿ. ಇದನ್ನು ಬರೆದು ಇಟ್ಕೊಂಡು ಹೋಗು ಇವತ್ತಿನ ಡೇಟಿಗೆ. ಯಾವುದಂತ ನಾನು ಕೇಳಿ ರಮಣ್ಯರು, ಯಾವ್ದಾದ್ರು
ಯಾವ್ದು ಹಾಕೊಂತೀರಿ? ನೆಂಬ್ತೀರಿ
ದರ್ಗಾದ ಒಳಗ ಸಭಾದಾಗ ಇಡೀ ಸಭಾದ ಒಳಗ ನಾ ತಗದ್ನಿ ಅಂದ್ರ
ಮರೀರಿ, ಕರ್ಕೊಬಿಡ್ರಿ.
ನಂಬರ್ ಅಲ್ಲಿ
ಈ ನಂಬಿ ಏನಿಲ್ಲ, ಇವನ್ನೆಲ್ಲ ಚಟುವಟಿಕೆ ಬಿಡ್ಬೇಕು, ಇಲ್ಲಿ ನಂಬಬೇಕು.
ನಿಂದೇನು ಉಳಿದಿಲ್ಲ. ಅಲ್ಲಾನಲ್ಲೇ ದುವಾ ಬೇಡ್ರಿ, ನಮಾಜ್ ಮಾಡ್ರಿ. ಒಂದು ದಿನಕ್ಕೆ ಒಂದು ಹೊತ್ತರ ನಮಾಜ್ ಮಾಡ, ಅಲ್ಲಾನಲ್ಲೇ ದುವಾ ಬೇಡ. ಅಲ್ಲಾನ ಆಜ್ಞೆ ಆಗಿಂದ ನಾ ನಿಮಗ ಹೇಳಾಕತ್ತಿರ್ತೀನಿ. ಅವನ ಪರ್ಮಿಷನ್ ಇಲ್ಲ ನಾ ಯಾವ ಭಕ್ತರಿಗೆ, ಹಿಂದೂ ಮಂದಿಗಾತು ಮುಸ್ಲಿಮ್ಗೂ ಆತು. ಅವ ಅಲ್ಲ ಬಂದು ನನಗೆ ಆಶೀರ್ವಾದ ಮಾಡಿಂದ ನಿಮ್ಮ ಪುರಾಣ ಹದೀಸ್ ತಗೋತೀನಿ. ಇಲ್ಲಿಗೆ ನನಗೇನು ಗೊತ್ತಪ್ಪ? ಯಾವ್ದು ಹಾಕೊಂತೀರಿ?
ಮಾತಾಡ್ರಿ.
ಬಿಡ್ತೀಯಾ?
ನಿಮ್ಮ ಚಟಗಳು
ಹಾಂ.
ಚೊಡಗದೆ ಏನೇಗ
ಎಲ್ಲೈತೆ ಐತೆ ಅದ ನಿನ್ಗೆ ನೋಡ ಪಕ್ಕ.
ಬೂದಿ ಮುಟ್ಟು, ಬೂದಿ ಬಡ್ಕೋ.
ಲಾಸ್ಟ್ ಇವತ್ತ ಲಾಸ್ಟ್, ಇನ್ನು ಎದು ಮುಟ್ಟಂಗಿಲ್ಲ.
ಹಾಂ ಹಾಂ, ಇವತ್ತ ಕಡೆಯದು. ಹಾಂ, ಅದು ಮುಂದದ ಫಲ ಕೊಡೋ ವಾಜ.
ನಮ್ಮ ಮನೆಯಂದು ಏನಿಲ್ಲಮ್ಮ, ಒಂದು ಆಶೀರ್ವಾದ ಕಾಯಿ ಕಟ್ಕೊ ನೀನು.
ಯಾವ ದೇವ್ರ ಬೇಕು?
ಎಲ್ಲಾ ಥರದಿಂದ ನನ್ನ ದರ್ಗಾ ಹೆಂಗ ನಂಬಿ ನೀವು ಹತ್ತೀರಿ ಹಂಗ ನಿಮ್ಮ ಮನಿ, ನಿಮ್ಮ ಸಂಸಾರ, ನಿಮ್ಮ ಬಾಳೆ ಹುಗ್ಗಿ ಜೇನು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ, ನನ್ನ ಕೈ ಮುಗಿಬೇಡ.
ಮತ್ತೆ ಇದಕ್ಕೆ ಏನು ಬೇಕು ನಿಮ್ಗೆ ಆಶೀರ್ವಾದ?
ಪ್ರಸಾದ್ ಕೊಡಪ್ಪ ಜೀವನ್.
ಕೊಡ್ರಿ.
ಇದು ದೇವ್ರು ಹೇಳವನ್ನ ಕಳ್ಳಿಗೆ ಸಂಬಂಧ ಐತೆ ಅಂತ ಹೇಳಕತ್ತೀನಿ ನಾನು. ರಮಣ್ಣ
ಹೇಳಿ ಕುಂದ್ರಿ, ಕುಂದ್ರಪ್ಪ.
ಹೇಳಿ.
ಈ ಹಿಂದೂ ಮಂದಿ ಆಕಿ ಇವ್ರು ಕೂಡ ಹೆಣ್ಣು ಮಗಳು ಬಂದಾಳಲ್ಲ,
ಹ್ಞೂ.
ಆಕಿ ಮಕ್ಕಳಿಗೆ
ಅಲ್ಲೇ ಬಾಯ್ ಮಸಾಲೆ ಯಾಕೆ?
ಅಲ್ಲೇ ಕುಂದ್ರಮ್ಮ.
ಯಾಕೆ?
ಅಲ್ಲೇ ಕುಂತಲ್ಲೇ ಒಂದು ಪ್ರಸಾದ ಚೀಟು ಕೊಡ್ರಿ. ಆಕಿ ನಾ ಹೇಳುವುದು ಕೇಳ್ಕೊಂತ
ಹೇಳ್ರಿ.
ಗಂಡ ಮಗ್ಗ ಹೆಣ್ಣು ಹತ್ತೋರು ಅಂತ.
ಹ್ಞೂ.
ಮೊನ್ನೆ ಗುರುವಾರ
ಹ್ಞೂ.
ಹೆಬ್ಬಳ್ಳಿಗೆ ಬಂದಿದ್ರು.
ಹ್ಞೂ.
ಅಲ್ಲಿ ಒಬ್ಬರು ಒಂದು ಸ್ರವ ಆಗಿತ್ತು.
ಹ್ಞೂ ರೀ.
ಅಲ್ಲಿ ಹೆಬ್ಬಳ್ಳಿಯ ಗದಿಗಾಗಿಲ್ಲ.
ಹ್ಞೂ ರೀ.
ಈಗ ಹೇಳ ಯಜಮಾನ್ ಮನುಷ್ಯರಿಗೆ, ನಾಳೆ ಅಮಾಸಿ ಬಂದ ಆಶೀರ್ವಾದ ಕಾಯುವೆಯನ್ನು, ಈಗ ಅಮಾಸಿ ಹತ್ತನ್ನು, ನಾಳೆ ಮಗನ್ನು ಅಲ್ಲಿ ಕರ್ಕೊಂಬ.
ಹೇಳ್ರಿ. ಹ್ಞೂ ರೀ. ಹ್ಞೂ.
ಕರ್ಕೊಂಡು.
ತಂಗಿಯಮ್ಮ.
ಹ್ಞೂ ರೀ.
ಅಲ್ಲೇ ಹೆಬ್ಬಳ್ಳಿ ಕರ್ಕೊಂಡು
ಹೆಬ್ಬಳ್ಳಿಗ.
ಹೆಬ್ಬಳ್ಳಿಗೆ.
ಹ್ಞೂ.
ದರ್ಗಾ.
ಹ್ಞೂ.
ಸಪೋರ್ಟ್.
ಪ್ರಸಾದ ಕೊಡ್ರಿ.
ನನ್ನ ಮಗನ ಕರ್ಕೊಂಡು.
ತಮ್ಮಣ್ಣ,
ಹೇಳ್ರಿ.
ಈ ಲಕ್ಕುಂಡ್ಯಾರೋ ತಾಯಿ ಮಗ ಬಂದಲ್ಲ,
ಹ್ಞೂ ರೀ.
ಎಷ್ಟು ದುಡಿದ್ರು.
ಹ್ಞೂ.